ಗ್ಯಾಸ್ ದುರಂತ ಮನೆ ಗೋಡೆ ಪೀಸ್ ಪೀಸ್ ಗ್ಯಾಸ್ ಬ್ಲಾಸ್ಟ್ ಆಗಿ ಇಬ್ಬರಿಗೆ ಗಂಭೀರ ಗಾಯ ಬೆಳಗ್ಗೆ ಸಿಲಿಂಡರ್ ದುರಂತ ಆಸ್ಪತ್ರೆಗೆ ಪಾಲಾದ ಕುಟುಂಬ ಸಿಲಿಂಡರ್ ಸ್ಫೋಟ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಳ್ಳ್ಯಾಳ ಗ್ರಾಮ ಕನಪಾಲ್ ಕಾಂಬ್ಳೆ ಅನುಸಯ ಕಾಂಬ್ಳೆ ದಂಪತಿಗೆ ಗಂಭೀರ ಗಾಯ ಎಚ್ ಪಿ ಸಂಸ್ಥೆಗೆ ಸೇರಿದ ಗ್ಯಾಸ್ ಸಿಲಿಂಡರ್ ಎಂದಿನಂತೆ ಬೆಳಗ್ಗೆ ಎದ್ದು ಗ್ಯಾಸ್ ಸ್ಟಾರ್ಟ್ ಮಾಡಲು ಹೋದಾಗ ಸ್ಫೋಟ ಸಿಲಿಂಡರ್ ಸ್ಫೋಟದ ರಭಸಕ್ಕೆ ಮನೆಗೋಡೆ ಕುಸಿತ ಮನೆಯಲ್ಲಿದ್ದ ದಂಪತಿ ಇಬ್ಬರಿಗೂ ಗಂಭೀರ ಗಾಯ ಗಾಯಾಳುಗಳನ್ನು ಅತನಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಅತನಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಸಂಭವಿಸಿದ್ರೆ ಏಳು ಏಳುವರೆಗಿದ್ದಾರೆ ಇಲ್ಲಿ ಅವಾಗ ಯಾರ್ಯಾರು ಇರ್ತಾರೀ ಅವ್ರು ಏನಾದ್ರು ಆಗಿತ್ರಿ ಹೇಳ್ತಾರೆ ಯಾವ್ದು ಹಾಕಿ ಒಟ್ಟು ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿರಿ ಇಲ್ಲಿ ಒಳಗೆ ಎಷ್ಟು ಜನ ಇದ್ರ ತೊಡಲ್ರಿ ಇಬ್ಬರಿ ಉಳ್ಕಾದ್ರಿ ಎಷ್ಟು ಜನ ತೊಡಲ್ರಿ ಮುಂಜಾನೆ ಏಳು ಗಂಟೆ ಇಲ್ಲೇ ಮನ್ಕೊಂಡಿದಾರೀ ಇಲ್ಲ ಬಾಗ್ಲಾದ್ರೆಲ್ಲ ಹಾಕಿದಾರ ಹೆಂಗೆ ಅದು ಅದ್ರಿ